അല്ലേ? ഞാനതിൻ്റെ ഒരു പിക്ചർ ഞാൻ കാണിച്ചു തരാം. ഇത് ഗൂഗിൾ എർത്തിലാണ്. ഇവിടെയാണ്
Hello and welcome to our YouTube family Kudla Rampage. ಕೇರಳದ ವಯನಾಡಿನ ಮುಂಡಕ್ಕೈ ಎನ್ನುವಂತ ಗ್ರಾಮದ ಮೇಲ್ಗಡೆ ಇರುವಂತಹ ಗುಡ್ಡ ಕುಸಿದು ಸಂಪೂರ್ಣವಾಗಿ ಆ ಗ್ರಾಮವೇ ನಾಶವಾಗಿರುವಂಥದ್ದು. ಆ ಸಂಪೂರ್ಣವಾಗಿ ಆ ಗ್ರಾಮವೇ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿರುವಂಥದ್ದು. ಅಲ್ಲಿಯ ಸ್ಥಳೀಯರು ಒಂದಷ್ಟು ಗೂಗಲ್ ಮ್ಯಾಪ್ನ ಮೂಲಕ ಮಾಹಿತಿಯನ್ನು ಕೂಡ ಹಂಚಿದ್ದಾರೆ. ನಿಮ್ಗೆ ಗೊತ್ತಾಗ್ಬೋದು, ಆ ಮಾಹಿತಿಯನ್ನು ನೋಡಿದಾಗ ನಿಮ್ಗೆ ಯಾವ ರೀತಿಯ ಭೀಕರತೆ ಇದೆ, ಯಾವ ರೀತಿಯಾಗಿ ಕೊಚ್ಚಿಕೊಂಡು ಹೋಗಿದೆ. ಸರಿಸುಮಾರು ಅವರು ಹೇಳೋ ಪ್ರಕಾರ ಹತ್ತು ಕಿಲೋಮೀಟರ್ ದೂರ ಕೊಚ್ಚ ಹತ್ತು ಕಿಲೋಮೀಟರ್ಗಿಂತಲೂ ದೂರ ಇದೆಲ್ಲವೂ ಕೊಚ್ಚಿಕೊಂಡು ಹೋಗಿದೆ ಅಂತ ಹೇಳಿ ಅನಿಸ್ತಾ ಇದೆ. ಅಂಕೋಲದಲ್ಲಿ ನಡೆದಂತಹ ಘಟನೆ ಮರೆಮಾಸುವ ಮುನ್ನವೇ ಇಲ್ಲಿ ನಡೆದಿರುವಂಥದ್ದು. ಸೊ ನೋಡಿ, ಆ ಒಂದು ಗೂಗಲ್ ಅರ್ಥ್ನಲ್ಲಿ ಸ್ಥಳೀಯರು ಒಂದಷ್ಟು ವಿವರಿಸಿದ್ದಾರೆ, ಮಲಯಾಳಿಯಲ್ಲಿ ವಿವರಿಸಿದ್ದಾರೆ ಯಾವ ರೀತಿ ಅಂತ ಹೇಳಿ ನೋಡ್ಕೊಂಡು ಬನ್ನಿ. ಆನಂತರ ನಾನು ಎಕ್ಸ್ಪ್ಲೈನ್ ಮಾಡ್ತಾನೆ ಹೋಗ್ತೀನಿ ಯಾವ ರೀತಿ ಏನು ಅಂತ ಹೇಳಿ.
അല്ലേ? ഞാനതിൻ്റെ ഒരു പിക്ചർ ഞാൻ കാണിച്ചു തരാം. ഇത് ഗൂഗിൾ എർത്തിലാണ്. ഇവിടെയാണ് ആ പുഴയുടെ ഉത്ഭവം. ഇത് കണ്ടോ, ഈ ഒരു ഇതാണ് ഉത്ഭവം. ഇവിടുന്ന് പൊട്ടി വന്നിട്ട് ഈ പുഴ ഒലിച്ചു വന്ന് ഈ കല്ലും മണ്ണും പാറയൊക്കെ കൂടെ വന്ന് ഇതാണ് മുണ്ടക്കൈ. കണ്ടോ, മുണ്ടക്കൈ എന്ന് പറയുന്ന സ്ഥലത്ത് ഈ കാണുന്ന വീടുകളും എന്താ ഈ പുഴയോട് ചേർന്ന് ഈ കാണുന്ന വീടുകളും അതൊക്കെ അതിൽ ഒലിച്ചു പോയി. ഇതാ ഇവിടെ കണ്ടോ, ഈ പുഴയോട് ചേർന്ന് എത്ര വീടുകളാണുള്ളത്. ഇതെല്ലാം പോയി നേരെ വന്ന് ഇതാണിപ്പോൾ നമ്മൾ ന്യൂസിൽ കണ്ടുകൊണ്ടിരിക്കുന്ന സ്കൂള്, ആ മരം, ഇതൊക്കെ. ഇതിൽ ഈ ക്രോസായിട്ട് കാണുന്ന ഈ ബിൽഡിംഗ് മാത്രമാണ് ഇപ്പോൾ അവിടെ നിലനിൽക്കുന്നത്. ബാക്കി ഇവിടെ ഇത് മൊത്തം പോന്നു. ഇതാ ഈ കാണുന്നതാണ് അവിടെ ഒലിച്ചു പോയ പാലം. ആ പാലം ഇതാ ഈ കാണുന്ന അമ്പലം, ഇതെല്ലാം പോയി. ഇത് പോയി അവിടുന്ന് നേരെ വന്ന് ഇതാ ഈ ഇത് കണ്ടോ, പുഴ വരുന്ന വരവ് കണ്ടോ, ഇതിലേ വന്ന് ഇതാ ഇവിടെയാണ് സൂചിപ്പാറ വാട്ടർഫോൾസ്. ഇത് കണ്ടോ, ഈ സൂചിപ്പാറ വാട്ടർഫോൾസ് ഇതാ അങ്ങോട്ട് അങ്ങോട്ട് ചാടിയിട്ട് നേരെ അങ്ങോട്ട് കണ്ടോ, താഴേക്ക് ആ ചാല് പോകുന്നത് കണ്ടോ. ഇതിലേ പോയി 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 ഇവിടെ ഇവിടുന്ന് ഇങ്ങനെ പോയിട്ട് ഇതാ ഇത്രയും കിലോമീറ്റർ പോത്തുകല്ല് കാണുന്നുണ്ടോ? ഇത് കണ്ടോ, ഇത്രയും കിലോമീറ്റർ താ ഒഴുകി പോയിട്ടാണ് ആ ബോഡികൾ കിട്ടിയിട്ടുള്ളതെന്ന് പറഞ്ഞാൽ അതിൻ്റെ ഒരു ദുരന്തത്തിൻ്റെ വ്യാപ്തി എന്താണ്? അത്ര ദൂരം ആണ് ബോഡി ഒഴുകി പോയിട്ടുള്ളത്. നമുക്ക് ചിന്തിക്കാൻ
ಈ ಗೂಗಲ್ ಅರ್ಥ್ನಲ್ಲಿ ಸ್ಥಳೀಯರು ವಿವರಿಸುವ ಪ್ರಕಾರ ಯಾವ ರೀತಿ ಅಂತ ಹೇಳಿದ್ರೆ, ಮಂಡಕ್ಕೈ ಅನ್ನುವಂತಹ ಗ್ರಾಮದ ಮೇಲೆ ಇರುವಂತಹ ಗುಡ್ಡ ಕುಸಿದು ಒಡೆದು ಅಲ್ಲಿರುವಂತಹ ಕಲ್ಲು ಬಂಡೆಗಳೆಲ್ಲವೂ ಕೂಡ ಕೆಳಗಡೆ ಬಂದು ಅಂತ ಹೇಳಿದ್ರೆ ಮುಂಡಕ್ಕೈ ಗ್ರಾಮಕ್ಕೆ ಬಂದು ಅಲ್ಲಿ ಮುಂಡಕ್ಕೈ ಗ್ರಾಮದಲ್ಲಿ ಅವರು ಹೇಳಿರುವ ಪ್ರಕಾರ ಗೂಗಲ್ ಅರ್ಥ್ನ ಪ್ರಕಾರ ಎಷ್ಟು ಮನೆಗಳು ಇದೆ ಅಂತೇಳಿ ನೋಡಿ. ಸೊ ಆ ಮನೆಗಳು ಎಲ್ಲವೂ ನಾಶ ಆಗಿದೆ, ಕೊಚ್ಚಿಕೊಂಡು ಹೋಗಿದೆ. ಸೊ ಆನಂತರದಲ್ಲಿ ಎದುರುಗಡೆ ಬಂದಾಗ ಒಂದು ಸ್ಕೂಲ್ ಇದೆ, ಆ ಸ್ಕೂಲ್ ಮಾತ್ರ ಈಗ ಉಳಿದಿರುವಂಥದ್ದು. ಆ ಸ್ಕೂಲ್ನಲ್ಲೇ ಈಗ ಚೂರ್ಮಾಲ ಸ್ಕೂಲ್ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾರೆ. ಸೊ ಆ ಸ್ಕೂಲ್ನಲ್ಲೇ ಈಗ ತಾತ್ಕಾಲಿಕ ವ್ಯವಸ್ಥೆಯನ್ನು ಮಾಡಲಾಗಿದೆ. ಯಾರೆಲ್ಲ ಸಂತ್ರಸ್ತರು ಇದ್ದಾರೆ ಅವರಿಗೆ ತಾತ್ಕಾಲಿಕ ವ್ಯವಸ್ಥೆಯನ್ನು ಆ ಚೂರ್ಮಾಲಾ ಸ್ಕೂಲ್ನಲ್ಲಿ ಮಾಡಲಾಗಿದೆ. ನಂತರದಲ್ಲಿ ಎದುರುಗಡೆ ಬಂದಾಗ, ಆ ಗೂಗಲ್ ಮ್ಯಾಪ್ನ ಪ್ರಕಾರ ಎದುರುಗಡೆ ಬಂದಾಗ ಅಲ್ಲಿರುವಂತಹ ದೇವಸ್ಥಾನ ಕೂಡ ಕೊಚ್ಚಿಕೊಂಡು ಹೋಗಿದೆ ಅಂತ ಹೇಳಿ ಅಲ್ಲಿಯ ಸ್ಥಳೀಯರು ಗೂಗಲ್ ಮ್ಯಾಪ್ನ ಮುಖಾಂತರ ವಿವರಿಸಿರುವಂಥದ್ದು. ಸೊ ಹಾಗಾಗಿ ಅದು ಎಲ್ಲಿವರೆಗೆ ಬಂದಿದೆ ಅಂತ ಹೇಳಿದ್ರೆ, ಅದರ ದೇವಸ್ಥಾನದ ಮುಂದುಗಡೆ ಬಂದು ಸೂಚಿಫರ ಅನ್ನುವಂತಹ ಫಾಲ್ಸ್ ಇದೆ. ಆ ಫಾಲ್ಸ್ನ ಮುಖಾಂತರ ಹೋಗಿ ಪೋತಾಲ್ ಅನ್ನುವಂತಹ ಗ್ರಾಮಕ್ಕೂ ಕೂಡ ಈ ಪ್ರವಾಹ ಹೋಗಿರುವಂಥದ್ದು. ಮತ್ತೆ ಆ ಪೋತಾಲ್ ಗ್ರಾಮದಲ್ಲಿ ಒಂದಷ್ಟು ಜನರ ಮೃತ ದೇಹ ಕೂಡ ಸಿಕ್ಕಿರುವಂತಹ ವಿಚಾರದಲ್ಲಿ ಅಲ್ಲಿಯ ಸ್ಥಳೀಯರು ನಿಮ್ಗೆ ಈಸಿಯಾಗಿ ಅರ್ಥ ಮಾಡೋಕೆ ಗೂಗಲ್ ಮ್ಯಾಪ್ ಅಲ್ಲಿ ಯಾವ ರೀತಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ ನೋಡಿ. ಮುಂಡಕ್ಕೈ ಅನ್ನುವಂತಹ ಗ್ರಾಮದ ಮೇಲ್ಗಡೆ ಇರುವಂತಹ ಗುಡ್ಡ ಅದು ಜರಿದು ಬಿದ್ದು ಒಡೆದು ಕಲ್ಲುಗಳೆಲ್ಲ ಕೆಳಗಡೆ ಬಂದು ಮುಂಡಕ್ಕೈ ಗ್ರಾಮದ ಸಂಪೂರ್ಣವಾಗಿ ಕೊಚ್ಚಿಕೊಂಡು ಹೋಗಿ ದೇವಸ್ಥಾನವನ್ನು ಕೂಡ ಕೊಚ್ಚಿಕೊಂಡು ಹೋಗಿ ಸೂಚೀಪರ ಅನ್ನುವಂಥ ಫಾಲ್ಸ್ ಮುಖಾಂತರ ಹೋಗಿ ಪೋತಾಲ್ ಅನ್ನುವಂಥ ಗ್ರಾಮಕ್ಕೆ ಹೋಗಿ ಅಲ್ಲಿ ಡೆಡ್ ಬಾಡಿ ಸಿಕ್ಕಿರುವಂಥದ್ದು. ಇಲ್ಲಿ ಆಶ್ಚರ್ಯ ಪಡುವಂತಹ ವಿಚಾರ ಏನು ಅಂತ ಹೇಳಿದ್ರೆ, ಆ ಗೂಗಲ್ ಮ್ಯಾಪ್ ಅನ್ನು ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ ಆ ಸ್ಕೂಲ್ ಉಳಿದಿರುವಂಥದ್ದೇ ಒಂದು ದೊಡ್ಡ ಆಶ್ಚರ್ಯ ಸಂಗತಿ. ಸೊ ಹಾಗಾಗಿ ಅಲ್ಲಿ ಸ್ಕೂಲ್ನಲ್ಲಿ ಒಂದಷ್ಟು ತಾತ್ಕಾಲಿಕ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ ಅಲ್ಲಿಯ ಸಂತ್ರಸ್ತರಿಗೆ, ಅಲ್ಲಿಯ ಗ್ರಾಮಸ್ಥರಿಗೆ ಎಲ್ಲಾನು. ಈಗ ಸಿಕ್ಕಿರುವ ಮಾಹಿತಿ ಪ್ರಕಾರ ಒಂದು ನಲವತ್ತರಿಂದ ನಲವತ್ತೆರಡು ಮೃ ಮೃತದೇಹಗಳನ್ನು ತೆಗೆದಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಎನ್ ಡಿ ಆರ್ ಎಫ್ ಆಗಿರ್ಬೋದು, ಎಸ್ ಡಿ ಆರ್ ಎಫ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಕಾರ್ಯಾಚರಣೆ ಕೂಡ ನಡೆಸ್ತಾ ಇದ್ದಾರೆ. ಆದ್ರೆ ನಾವು ಇಲ್ಲಿ ಆ ಗೂಗಲ್ ಮ್ಯಾಪ್ನ ಮುಖಾಂತರ ನೋಡಿದಾಗ ಮುಂಡಕ್ಕೈ ಅನ್ನುವಂಥ ಗ್ರಾಮದಲ್ಲೇ ಎಷ್ಟು ಮನೆ ಇದೆ ಅಂತೇಳಿ ನೋಡಿ. ಸೊ ಮುಂಡಕ್ಕೈ ಅಂತ ಗ್ರಾಮದಲ್ಲಿಯೇ ಎಲ್ಲಾ ಮನೆಗಳು ಕೊಚ್ಚಿಕೊಂಡು ಹೋಗಿದೆ ಅಂತ ಹೇಳಿದ್ರೆ ಸರಿಸುಮಾರು ಒಂದು ಸಾವಿರಕ್ಕಿಂತಲೂ ಮಿಕ್ಕಿ ಜನ ಈ ಮಣ್ಣಿನ ಅಡಿಯಲ್ಲಿ ಇದ್ದಾರೆ ಅಂತೇಳಿ ಅನಿಸುತ್ತೆ. ಸೊ ಕೆಸರಾಗಿರುವಂತ ಮಣ್ಣು ಕೂಡ ಇದೆ. ನಿಮ್ಗೆ ಇಲ್ಲಿ ವಿಜುವಲ್ಸ್ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿಯ ಮಳೆಯ ಅಬ್ಬರ ಇದೆ ಮತ್ತೆ ಯಾವ ರೀತಿಯಾಗಿ ನೀರು ಹರಿದು ಹೋಗ್ತಾ ಇದೆ ಅನ್ನುವಂತಹ ವಿಚಾರದಲ್ಲಿ. ಸೊ ಹಾಗಾಗಿ ಒಂದಷ್ಟು ಮೃತದೇಹಗಳು ಕೊಚ್ಚಿಕೊಂಡು ಹೋಗಿರಬಹುದು, ಒಂದಷ್ಟು ಮೃತದೇಹಗಳು ಮಣ್ಣಿನ ಅಡಿಯೂ ಇರಬಹುದು. ಸೊ ಒಂದು ಆಗ ಹೇಳ್ಬೇಕಾದ್ರೆ ಹೇಳ್ತಾ ಇದ್ರು ಏನು ಅಂತ ಹೇಳಿದ್ರೆ, ಹತ್ತು ತಿಂಗಳ ಮಗು ಕೂಡ ಸಿಕ್ಕಿದೆ ಅನ್ನುವಂತ ವಿಚಾರದಲ್ಲಿ. ಯೋಚಿಸ್ರಿ, ಹತ್ತು ತಿಂಗಳ ಮಗು ಅಂತ ಹೇಳಿದ್ರೆ ಏನು ಗೊತ್ತಿರ್ಲಿಕ್ಕಿಲ್ಲ, ಈ ಪ್ರಪಂಚವನ್ನೇ ಸರಿಯಾಗಿ ನೋಡಿರ್ಲಿಕ್ಕಿಲ್ಲ, ಅಂತ ಮಗು ಕೂಡ ಕೊಚ್ಚಿಕೊಂಡು ಹೋಗಿದೆ ಅಂತ ಹೇಳಿದ್ರೆ ಎಷ್ಟು ಕನಸನ್ನ ಇಟ್ಕೊಂಡಿರ್ಬೋದು. ಆದ್ರೆ ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಒಂದಷ್ಟು ರೆಸಾರ್ಟ್ಗಳನ್ನು ಕೂಡ ಮಾಡಿದ್ರು. ಆ ಗುಡ್ಡದ ಮೇಲೆ ಏನು ಒಂದಷ್ಟು ರೆಸಾರ್ಟ್ಗಳನ್ನು ಮಾಡಿದ್ರು. ಆ ರೆಸಾರ್ಟ್ಗಳು ಮಾಡಿದ ಕಾರಣ ಆ ಗುಡ್ಡ ಏನು ತುಂಬಾ ಸಾಫ್ಟ್ ಆಗಿತ್ತು, ತುಂಬಾ ಮೃದುವಾಗಿತ್ತು. ಸೊ ಹಾಗಾಗಿ ಅದು ಜರಿದು ಬಿದ್ದಿದೆ ಅನ್ನುವಂಥ ವಿಚಾರದಲ್ಲಿ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಈಗ ಒಂದು ರೆಸಾರ್ಟ್ ಅಲ್ಲಿ ಮೂಲಗಳ ಮಾಹಿತಿಯ ಪ್ರಕಾರ ಒಂದು ರೆಸಾರ್ಟ್ ಅಲ್ಲಿ ಸರಿಸುಮಾರು ನೂರು ಜನ ಇದ್ರು. ಆ ನೂರು ಜನನು ಕೊಚ್ಚಿಕೊಂಡು ಹೋಗಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಒಂದು ಸೇತುವೆ ಕೂಡ ಇತ್ತು, ಆ ಸೇತುವೆ ಕೂಡ ಕೊಚ್ಚಿಕೊಂಡು ಹೋಗಿದೆ ಅನ್ನುವಂಥ ವಿಚಾರದಲ್ಲಿ ಸದ್ಯಕ್ಕೆ ಇಷ್ಟು ನಮಗೆ ಮಾಹಿತಿ ಸಿಕ್ಕಿದೆ. ಅಂತ ಹೇಳಿದ್ರೆ ಮುಂಡಕ್ಕೈ ಅನ್ನುವಂಥ ಆ ಗ್ರಾಮದ ಮೇಲೆ ಇರುವಂತಹ ಗುಡ್ಡ ಕುಸಿದು ಅಲ್ಲಿ ಒಡೆದು ಅಲ್ಲಿರುವಂತಹ ಕಲ್ಲುಗಳು, ದೊಡ್ಡ ದೊಡ್ಡ ಕಲ್ಲುಗಳ, ಆ ಕಲ್ಲುಗಳ ರಾಶಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂತೇಳಿ. ಆ ದೊಡ್ಡ ದೊಡ್ಡ ಕಲ್ಲುಗಳು ಕೂಡ ಕೆಳಗೆ ಬಿದ್ದು ಸಂಪೂರ್ಣವಾಗಿ ನಾಶ ಆಗಿರುವಂಥದ್ದು ಇಡೀ ಮುಂಡಕ್ಕೈ ಗ್ರಾಮ. ಇವರು ನೋಡೋ ಪ್ರಕಾರ ಅಂತ ಹೇಳಿದ್ರೆ ಈ ಗೂಗಲ್ ಅರ್ಥ್ನ ಹೇಳೋ ಪ್ರಕಾರ ಅಥವಾ ಗೂಗಲ್ ಅರ್ಥನ್ನು ನಾವು ನೋಡಿದಾಗ ಏನ್ ಅನಿಸುತ್ತೆ ಅಂತ ಹೇಳಿದ್ರೆ ಸರಿಸುಮಾರು ಹತ್ತು ಕಿಲೋಮೀಟರ್ಗಿಂತಲೂ ಜಾಸ್ತಿ ಗ್ರಾಮ ನಾಶ ಆಗಿದೆ. ಸೊ ಹಾಗಾಗಿ ನಲವತ್ತೆರಡು ಜನ ಸ್ಪಾಟ್ಗೆ ಸಿಕ್ಕಿರುವಂಥದ್ದು, ಆದ್ರೆ ನಲವತ್ತೆರಡಕ್ಕಿಂತಲೂ ಮಿಕ್ಕಿ ಜನ ಸಾವನ್ನಪ್ಪಿದ್ದಾರೆ ಅನ್ನುವಂತಹ ವಿಚಾರದಲ್ಲಿ ಇಲ್ಲಿ ನಮ್ಗೆ ನೋಡಿದಾಗ ಗೊತ್ತಾಗುತ್ತೆ. ಸೊ ಹಾಗಾಗಿ ಮೇಲ್ನೋಟಕ್ಕೆ ಈಗ ಜನರು ಮಾತಾಡೋ ಪ್ರಕಾರ ಅಲ್ಲಿ ರೆಸಾರ್ಟ್ ಮಾಡಿದ್ರು, ಆ ರೆಸಾರ್ಟೇ ಮುಳುವಾಯಿತು, ಗ್ಲಾಸ್ ಹೌಸ್ ಕೂಡ ಮಾಡಿದ್ರು ಅನ್ನುವಂತಹ ವಿಚಾರದಲ್ಲಿ ಕೆಲವರು ಮಾತಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅದರಿಂದಾಗಿ ಮಣ್ಣು ಕೂಡ ಸಾಫ್ಟ್ ಆಯ್ತು. ಸೊ ಅದರಿಂದಾಗಿ ಗುಡ್ಡ ಜರಿಯೋಕೆ ಕಾರಣ ಅನ್ನುವಂಥ ವಿಚಾರದಲ್ಲಿ ಒಂದಷ್ಟು ಮೂಲಗಳ ಮಾಹಿತಿ ಪ್ರಕಾರ ಏನು ಅಂತ ಹೇಳಿದ್ರೆ ಅಲ್ಲಿ ಟೀ ಎಸ್ಟೇಟ್ ಕೂಡ ಇತ್ತು. ಟೀ ಎಸ್ಟೇಟ್ ಅಲ್ಲಿ ತುಂಬಾ ಜನ ಕೆಲಸ ಮಾಡ್ತಾ ಇದ್ರು. ಕೆಲಸ ಮಾಡಿರೋರು ಜೋಪಡಿ ಮುಖಾಂತರ ಜೋಪಡಿಯ ಮುಖಾಂತರ ವಾಸ ಮಾಡ್ತಾ ಇದ್ರು. ಆ ಜೋಪಡಿ ಕೂಡ ಕಿತ್ತುಕೊಂಡು ಹೋಗಿದೆ. ಅಲ್ಲಿರುವಂತಹ ಎಲ್ಲ ಕೆಲಸಗಾರರು ಕೂಡ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಶುಕ ಕೂಡ ಸಿಗ್ತಾ ಇದೆ. ಇದು ಘಟನೆ ನಡೆದಿರುವಂಥದ್ದು ಮುಂಜಾನೆ ಒಂದು ಗಂಟೆಯ ವೇಳೆಗೆ ಮುಂಜಾನೆ ಒಂದು ಗಂಟೆಯ ವೇಳೆಗೆ ಯೋಚಿಸಿ, ಗಾಢವಾದ ನಿದ್ರೆಯಲ್ಲಿ ಇರ್ತಾರೆ, ಏನೋ ಕನಸನ್ನು ಕಾಣ್ತಾ ಇರ್ತಾರೆ, ಆ ಟೈಮಲ್ಲಿ ಈ ಘಟನೆ ನಡೆದಿದೆ ಅಂತ ಹೇಳಿದ್ರೆ ಯೋಚಿಸಿ. ಸೊ ಹಾಗಾಗಿ ಒಂದು ಸಲ ಒಂದು ಸಲ ಗುಡ್ಡ ಜರಿದು ಬಿದ್ದಿತ್ತಂತೆ ಒಂದು ಗಂಟೆಗೆ, ಆನಂತರ ನಾಲ್ಕು ಗಂಟೆಗೂ ಕೂಡ ಎರಡನೇ ಬಾರಿ ಗುಡ್ಡ ಜರಿದು ಕಂಪ್ಲೀಟ್ ಆಗಿ ಆ ಮಂಡಕ್ಕೈ ಅನ್ನುವಂಥ ಗ್ರಾಮ ಕೊಚ್ಚಿಕೊಂಡು ಹೋಗಿರುವಂಥದ್ದು. ಆಗ್ಲೇ ಹೇಳಿದಾಗೆ ಪ್ರಕೃತಿಯ ಎದುರು ಮನುಷ್ಯ ಏನೇನೂ ಅಲ್ಲ. ಹಣ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಅಂತಸ್ತು ಆಗಿರ್ಬೋದು, ಮಸ್ತರಾಗಿರ್ಬೋದು, ಏನೇನೂ ಅಲ್ಲ. ಸೊ ಹಾಗಾಗಿ ಪ್ರಕೃತಿಯನ್ನು ಉಳಿಸುವಂತ ಕೆಲಸವನ್ನು ಮಾಡಿ, ಪ್ರಕೃತಿಯನ್ನು ಪ್ರೀತಿಸುವಂತ ಕೆಲಸವನ್ನು ಮಾಡಿ, ಪ್ರಕೃತಿ ಪ್ರಕೃತಿಗೆ ಯಾರೂ ಕೂಡ ಹಿಂಸೆಯನ್ನು ಕೊಡೋಕೆ ಹೋಗಬೇಡಿ. ಪ್ರಕೃತಿಗೆ ಹಿಂಸೆಯನ್ನು ಕೊಟ್ಟರೆ ಪ್ರಕೃತಿ ನಮಗೆ ಏನಾದರೂ ತಿರುಗಿ ಬಿದ್ದರೆ ಅದರ ಹಿಂಸೆಯನ್ನು ತಡೆದುಕೊಳ್ಳೋಕೆ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಪ್ರಕೃತಿಯ ಮುಂದೆ ನಾವೆಲ್ಲರೂ ಶೂನ್ಯ.
ಸೊ ಇದಿಷ್ಟು ಕೇರಳದ ವಯನಾಡ್ನ ಮುಂಡಕ್ಕೈ ಅನ್ನುವಂತಹ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಇದಿಷ್ಟು. ಬರೀ ನಲವತ್ತೆರಡು ಅಲ್ಲ, ಅದಕ್ಕಿಂತಲೂ ಹೆಚ್ಚಿನ ಜನ. ನಿಮಗೆ ಆ ಒಂದು ಮುಂಡಕ್ಕೈ ಗ್ರಾಮದ ಫೋಟೋ ನೋಡಿದಾಗ ಗೊತ್ತಾಗುತ್ತೆ ಎಷ್ಟು ಜನರು ಸತ್ತಿರ್ಬೋದು, ಎಷ್ಟು ಜನರು ನೀರು ಪಾಲಾಗಿರ್ಬೋದು ಅನ್ನುವಂತಹ ವಿಚಾರದಲ್ಲಿ. ಸೊ ಹಾಗಾಗಿ ಇದಿಷ್ಟು ನಮಗೆ ಸಿಕ್ಕಿರುವಂತಹ ಮಾಹಿತಿ. ಮುಂದೇನಾದ್ರೂ ಮಾಹಿತಿ ಸಿಕ್ಕಿದ್ರೆ ಖಂಡಿತವಾಗ್ಲೂ ಅದನ್ನು ಕೂಡ ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ಪಡ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.